Bigg Boss ನೋಡ್ತೀರಾ ನೀವು?
ಹಾ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರ?
ಯಾರು?
ತ್ರಿವಿಕ್ರಮ್ ಇಷ್ಟ. ಬಿಟ್ರೆ ಅವ್ರು ಬಿಟ್ರೆ ಯಾರು ಇಷ್ಟ ಆಗ್ತಾರೆ?
ಇಷ್ಟ ಇಲ್ದೇ ಅವ್ರನ್ನ ಹೇಳ್ತೀನಿ.
ಹಾ, ಹೇಳಿ.
ಚೈತ್ರ.
ಚೈತ್ರ ಇಷ್ಟ ಇಲ್ಲ.
ಟೊಮೊಟೊ ಮುಖ ಇಟ್ಕೊಂಡು ಅಂತ ನೋಡ್ತಾ ಇರ್ತಾಳೆ, ಇಷ್ಟನೇ ಆಗಲ್ಲ.
ಇದು ನಮ್ ದೇಶ. ಅವ್ರ ವಾಯ್ಸ್ ಬಂದ್ರೆ ಇರಿಟೇಷನ್ ಆಗುತ್ತೆ. ಚೈತ್ರದ ವಾಯ್ಸ್ ಬಂದ್ರೆ.
ಸುದೀಪ್ದು ಯಾವಾಗ್ಲೂ ಪ್ರತಿ ವಾರ ಒಂದಿರುತ್ತೆ, ಏನಂದ್ರೆ ಎಲ್ಲರೂ ಒಂದೊಂದ್ ಲೈನ್ ಅಲ್ಲಿ ಹೇಳಿ ಮುಗ್ಸೋದ್ನ ಇವಳು ಒಂದೊಂದ್ ಪ್ಯಾರಾಗ್ರಾಫ್ ಮಾಡ್ತಾಳಲ್ಲ ಗುರು, ಏನ್ ಗುರು ಅಂತ.
ಅವ್ರನ್ನ ಬಿಟ್ರೆ ಬೇರೆ ಯಾರು ಇಷ್ಟ ಆಗಲ್ಲ?
ಅದ್ ಬಿಟ್ರೆ ಮಾನಸ ಇಷ್ಟ ಇರ್ಲಿಲ್ಲ, ಅವಳು ಹೋದ್ಲು.
ಯಾರಿನ್ನೂ ನಾಟಕ ಆಡ್ತಿದಾರೆ ಅಂತ ಅನ್ಸುತ್ತೆ?
ಶೋಭಾ ಶೆಟ್ಟಿ.
ಭವ್ಯ.
ಶೋಭಾ ಶೆಟ್ಟಿ.
ಭವ್ಯ ಶೆಟ್ಟಿ ಆಡ್ತಾಳೆ ಭವ್ಯ.
ಟಾಪ್ 5 ಅಲ್ಲಿ ಯಾರ್ಯಾರು ಬರ್ತಾರೆ ಅಂತ ಅನ್ಸುತ್ತೆ?
ತ್ರಿವಿಕ್ರಮ್.
ತ್ರಿವಿಕ್ರಮ್ ಬರ್ತಾನೆ, ಶಿಶಿರ್ ಬರ್ತಾನೆ, ಮಂಜ ಬರ್ತಾನೆ.
ಮಂಜಣ್ಣ. ಉಗ್ರಂ ಮಂಜ.
ಆಮೇಲೆ ಗರ್ಲ್ಸ್ ಅಲ್ಲಿ ಗೌತಮಿ ಅಥವಾ ಮೋಕ್ಷಿತ ಯಾರಾದ್ರೂ ಬರ್ಬೋದು.
ಯಾರು ವಿನ್ ಆಗ್ತಾರೆ ಅಂತ ಅನ್ಸುತ್ತೆ?
ತ್ರಿವಿಕ್ರಮ್ ಇಲ್ಲ ಅಂದ್ರೆ ಮಂಜಣ್ಣ.
ಅವ್ರ ತಲೆ ರಾತ ಅವ್ರ ಹೆಂಗ್ ಬರ್ತಿರುತ್ತೆ ಅವ್ರು ವಿನ್ ಆಗ್ತಾರೆ.
ನಿಮ್ಗೆ ಯಾರು ವಿನ್ ಆಗ್ಬೇಕು?
ತ್ರಿವಿಕ್ರಮ್, ತ್ರಿವಿಕ್ರಮ್, ವಿಕ್ರಮ್.
ತ್ರಿವಿಕ್ರಮ್. ಈ ವಾರ ಯಾರು ಆಚೆ ಬರ್ತಾರೆ ಅಂತ ಅನ್ಸುತ್ತೆ?
ಭವ್ಯ.
ಚೈತ್ರ.
ಭವ್ಯ.
ಬಿಗ್ ಬಾಸ್ ನೋಡ್ತೀರಾ ನೀವು? ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಏನ್ ಇಷ್ಟ ಆಗುತ್ತೆ ಅವರಲ್ಲಿ?
ಏನೋ ಒಂಥರ ಸೈಲೆಂಟ್ನೆಸ್, ಅವ್ರ ಆಟಿಟ್ಯೂಡು, ಒಂಥರ ನ್ಯಾಚುರಾಲಿಟಿ ಇಷ್ಟ ಆಗುತ್ತೆ, ತುಂಬಾ ಇಷ್ಟ ಆಗುತ್ತೆ.
ಟಾಪ್ 5 ಅಲ್ಲಿ ಯಾರ್ಯಾರು ಬರ್ತಾರೆ ಅಂತ ಅನ್ಸುತ್ತೆ?
ಭವ್ಯ, ತ್ರಿವಿಕ್ರಮ್, ಶಿಶಿರ್, ಹನುಮಂತು ಇಷ್ಟ ಇಲ್ಲ. ಮತ್ತಿನ್ಯಾರು? ರಜತ್.
ಮಂಜಣ್ಣ.
ಹಾ, ಇಷ್ಟ.
ಓಕೆ, ಯಾರು ವಿನ್ ಆಗ್ತಾರೆ ಅಂತ ಅನ್ಸುತ್ತೆ?
ತ್ರಿವಿಕ್ರಮ್ ವಿನ್ ಆಗ್ಬೇಕು ಅಂತ ನನಗೆ ಯಾ.
ವಿನ್ ಆಗ್ಬೇಕು ಅಂತ. ಓಕೆ, ಬಿಗ್ ಬಾಸ್ ನೋಡ್ತೀರಾ ನೀವು?
ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಮಂಜು ಅವರು.
ಏನ್ ಇಷ್ಟ ಆಗುತ್ತೆ ಅವರಲ್ಲಿ?
ಅವ್ರು ಆಟ ಆಡೋದು, ಅವ್ರು ಮಾತಾಡೋದು ಅದೆಲ್ಲ ಇಷ್ಟ ಆಗುತ್ತೆ.
ಬಿಟ್ರೆ ಬೇರೆ ಯಾರು ಇಷ್ಟ ಆಗ್ತಾರೆ?
ಅದು ಬಿಟ್ರೆ ಯಾರು ಇಷ್ಟ ಆಗಲ್ಲ, ಅವರು ಇಷ್ಟ. ಹನುಮಂತ್ ಅವರು ಮತ್ತೆ ಇವರು ಅಷ್ಟೇ, ಹನುಮಂತ್ ಅವರು ಇಷ್ಟ.
ಓಕೆ, ಟಾಪ್ 5 ಅಲ್ಲಿ ಯಾರ್ಯಾರು ಬರ್ತಾರೆ ಅಂತ ಅನ್ಸುತ್ತೆ?
ಹನುಮಂತ್ ಅವರು, ಮಂಜು ಅವರು, ಮತ್ತೆ ರಜತ್ ಅವರು. ರಜತ್ ಅವರು ಡಿ ಬಾಸ್ ಫ್ಯಾನು, ಅದಕ್ಕೆ ಅವ್ರ ಪಕ್ಕ ಬಂದೇ ಬರ್ತಾರೆ.
ನೀವು D boss fan?
ನಾವು ಡಿ ಬಾಸ್ ಫ್ಯಾನ್.
Okay, next ಯಾರ್ಯಾರು ಬರ್ತಾರೆ?
ಭವ್ಯ ಅವ್ರು ಬರ್ಬೋದು, ಅದ್ರ ಮೇಲೆ ಶೋಭಾ ಅವ್ರು ಬರ್ಬೋದು.
ಯಾರು ಬಿಗ್ ಬಾಸ್ ಅಲ್ಲೇ ಇರಬಾರ್ದು ಅಂತ ಅನ್ಸುತ್ತೆ?
ಬಿಗ್ ಬಾಸ್ ಅಲ್ಲೇ ಯಾರು ಇರ್ಬಾರ್ದು ಅಂದ್ರೆ ಚೈತ್ರ ಅವ್ರು ಇರ್ಬಾರ್ದು ಅನ್ಸುತ್ತೆ.
ಯಾಕೆ?
ಸುಮ್ಮನೆ ಏನೋ ಒಂಥರ ಅವರು ತಲೆಗೆ ಯಾವಾಗಲೂ ಶೂಟ್ ಆಗ್ತಾ ಇರ್ತಾರೆ, ಅದಕ್ಕೆ.
ಓಕೆ, ಯಾರು ವಿನ್ ಆಗ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಹನುಮಂತ್ ಅವ್ರು ವಿನ್ ಆಗ್ತಾರೆ.
ಹೌದಾ? ಓಕೆ, ಬಿಗ್ ಬಾಸ್ ನೋಡ್ತೀರಾ ನೀವು?
ಹಾ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ಹನುಮಂತ್.
ಏನಕ್ಕೆ ಇಷ್ಟ ಆಗ್ತಾರೆ?
ಇಷ್ಟ ನಿಯತ್ತಾಗಾಡ್ತವನ್ ಅದಕ್ಕೆ.
ಅದ್ ಬಿಟ್ರೆ ಬೇರೆ ಯಾರು ಇಷ್ಟ ಆಗ್ತಾರೆ?
ಬಿಟ್ರೆ ಯಾರು ಇಲ್ಲ ಅಮ್ಮ, ಎಲ್ಲ ಕಚಡ ನನ್ ಮಕ್ಳು.
ಯಾರಿನ್ನೂ ಓಪನ್ ಅಪ್ ಆಗಿಲ್ಲ ಅಂತ ಅನ್ಸುತ್ತೆ ನಿಮ್ಗೆ?
ಓಪನ್ ಅಪ್
ತುಂಬಾ ನಾಟಕ ಮಾಡ್ತಾರೆ ಅಂತ ಅನ್ಸುತ್ತೆ.
ಗೌತಮಿ.
ಗೌತಮಿನ. ಯಾರು ವಿನ್ ಆಗ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ವೇಸ್ಟ್ ಅವನು. ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ ಇಷ್ಟನಾ ನಿಮ್ಗೆ?
ಹಾ.
ಟಾಪ್ 5 ಅಲ್ಲಿ ಯಾರ್ಯಾರು ಬರ್ತಾರೆ ಅಂತ ಅನ್ಸುತ್ತೆ?
ಹನುಮಂತು, ತ್ರಿವಿಕ್ರಮ್, ರಜತ್, ಆಮೇಲೆ ಅವಳ ಹೆಸರೇ ನೋಡು, ಸೀರಿಯಲ್ ಮಾಡ್ತಾಳಲ್ಲ.
ಗೌತಮಿನ.
ಅಯ್ಯ ಅಲ್ಲ ಕಣೋ.
ಭವ್ಯ.
ತ್ರಿವಿಕ್ರಮ್ ಡವ್.
ಅವರು ಮತ್ತೆ ಅಷ್ಟೇ.
ಈ ವಾರ ಯಾರು ಆಚೆ ಬರ್ತಾರೆ ಅಂತ ಅನ್ಸುತ್ತೆ?
ಇವರ ಮೋಕ್ಷಿತ.
ಮೋಕ್ಷಿತನ?
ಮೋಕ್ಷಿತ. ಗೋಲ್ಡ್ ಸೀರೀಸ್ ಬರಲ್ಲ, ಅವ್ನು ಇನ್ನ ತಂದಿಡ್ಬೇಕು.